ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸೋಮು ಲಮಾಣಿ, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ ಶುಗರ್. ಎಲ್ಲರಿಗೂ, ಪ್ರತಿಯೊಬ್ಬ ಪೇಷಂಟ್ಗೂ ಈಗ ಶುಗರ್ ಇದೆ. ಶುಗರ್ ಅಂದ ತಕ್ಷಣ ಭಾಳ ಭಯ ಬೀಳ್ತಾರೆ. ಆದರೆ ನಮ್ಮ ಕಡೆ ಶುಗರ್ ಪೇಷಂಟ್ ಬಂದರೆ 2 ತಿಂಗಳಿಗೆ ಅವ್ರ ಭಯ ಎಲ್ಲ ಹೋಗ್ಬಿಡುತ್ತೆ. ಅದು ಹೆಂಗಂತೀರಾ? ನಾವು ಪ್ರತಿಯೊಂದು ಆಹಾರದ ಬಗ್ಗೆ ಅವ್ರಿಗೆ ತಿಳಿ ಹೇಳಿಕೊಡ್ತೀವಿ. ಯಾಕೆ ಶುಗರ್ ಬರುತ್ತೆ, ಶುಗರ್ ಬಂದಾಗ ಏನು ಮಾಡಬೇಕು, ಯಾವ ಥರ ಇರಬೇಕು, ಅವ್ರ ಲೈಫ್ ಸ್ಟೈಲ್ ಏನು, ಅವ್ರ ಫುಡ್ ಸ್ಟೈಲ್ ಏನು, ಪ್ರತಿಯೊಂದನ್ನು ಅವರಿಗೆ ತಿಳಿಸಿ ಹೇಳ್ತೀವಿ. ಸುಮಾರು ನಾವು 100ಕ್ಕಿಂತ ಹೆಚ್ಚು ಜನರಿಗೆ ಶುಗರ್ ಫ್ರೀ ಮಾಡಿದ್ದೀವಿ, ಅಂದರೆ ಶುಗರ್ ಮುಕ್ತರನ್ನಾಗಿ ಮಾಡಿದ್ದೀವಿ. ಅದಕ್ಕೆ ಕಾರಣ ದೇಸಿ ತಳಿ ಆಹಾರ. ನಾವು ಅವರಿಗೋಸ್ಕರನೇ ಸ್ಪೆಷಲ್ಲಾಗಿ ಕೆಲವು ಆಹಾರಗಳನ್ನು ಅವ್ರಿಗೆ ಹೇಳ್ತೀವಿ. ಶುಗರ್ ಬಂದಿರೋರು ಅಲಕ್ಷ್ಯ ಮಾಡಬಾರ್ದು, ಅಂದರೆ ನೆಗ್ಲಿಜೆನ್ಸಿ ಮಾಡಬಾರ್ದು. ಅದು ಒಂದು ದೊಡ್ಡ ರೋಗನೇ. ಯಾಕಂದರೆ ಶುಗರು ಯಾವ ಥರ ಜಾಸ್ತಿ ಆಗುತ್ತೆ ಅದೇ ಥರ ನಮ್ಮದು HbA1c ಅದನ್ನು 3 ತಿಂಗಳಿಗೆ ಒಂದ್ಸಲ ನಾವು ರಿಪೋರ್ಟನ್ನು ತೆಗಿಯೋಕೆ ಹೇಳ್ತೀವಿ ಶುಗರ್ ಪೇಷಂಟ್ಗೆ. ಅದು 6% ಇದ್ದರೆ ಗುಡ್, ಶುಗರ್ ಪೇಷಂಟ್ಗೆ ಏನೂ ತೊಂದರೆ ಇಲ್ಲ ಅಂತ. ಅದು 6 ದಾಟಿ 8ಕ್ಕೆ ಬಂದರೆ, 9, 10, 11 ಬಂದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಉತ್ಪತ್ತಿ ಆಗೋದು ನಿಲ್ಲಿಸ್ಬಿಡುತ್ತೆ. ಈ ಇನ್ಸುಲಿನ್ ಉತ್ಪತ್ತಿ ಮಾಡೋದು ಪ್ಯಾಂಕ್ರಸ್. ಈ ಪ್ಯಾಂಕ್ರಸ್ ಏನಿದೆ ಅಲ್ಲ, ಆ ಇನ್ಸುಲಿನ್ ನಮ್ಮ ದೇಹದಲ್ಲಿ ತನಗೆ ತಾನೇ ಉತ್ಪತ್ತಿ ಆಗುತ್ತೆ. ಯಾವಾಗ ನೀವು ಇನ್ಸುಲಿನ್ ನಮ್ಮ ಪ್ಯಾಂಕ್ರಸ್ ಸ್ಟಾಪ್ ಮಾಡುತ್ತೋ ಆಗ ನಾವು ಕೃತಕವಾಗಿ ಇನ್ಸುಲಿನ್ ಇಂಜೆಕ್ಷನನ್ನು ತೆಗೆದುಕೊಳ್ಬೇಕಾಗ್ತದೆ. ಮೊನ್ನೆ ಒಂದು ವಾರದ ಹಿಂದೆ ಕೆಳಗಡೆ ಒಬ್ಬರಿಗೆ ಗಾಯ ಮಾಡ್ಕೊಬಿಟ್ಟು ಅದು ಕಾಲೆಲ್ಲ ಕೊಳಿತಾ ಇತ್ತು. ನಾನು ಅವ್ರಿಗೆ ಕೇಳಿದೆ, ಶುಗರ್ ಇದೆಯಾ? ಹೌದು ಸರ್, ಶುಗರ್ ಇದೆ, ಭಾಳ ದಿವಸದಿಂದ ಇದೆ. HbA1c ಎಷ್ಟಿದೆ ಸರ್? 9.6. ನೀವು ಇದೇ ಥರ ನೀವು ನೆಗ್ಲಿಜೆನ್ಸಿ ಮಾಡಿದರೆ ಮುಂದೆ ನೀವು ಅವರ ಕಾಲನ್ನು ಕಳ್ಕೊಬೇಕಾಗುತ್ತೆ. ಹಾಗಾಗಿ ತಕ್ಷಣ ಅವರು, ಸರ್ ನೀವು ಬಂದು ವಿಸಿಟ್ ಮಾಡಿ ಅಂದರು. ವಿಸಿಟ್ ಮಾಡಿದೆ ನಾನು. ಅವರ ಗಾಯವನ್ನು ಸಂಪೂರ್ಣವಾಗಿ ವಾಸಿ ಮಾಡುತ್ತೇವೆ ಅಂತ ಹೇಳಿದ್ದೀವಿ ಅವರಿಗೆ. ಅದೇ ಥರನಾಗಿ 4-5 ದಿವಸಕ್ಕೆ ಅವರಿಗೆ.